ಕೆಲಸ ಬೇಡ, ಸ್ಟಾರ್ಟ್ ಬೇಡ ಬಿಡಿ. ಬಂದರೆ ರೌಡಿಸಮ್ ಮಾಡ್ತಾವ್ರೆ, ಗಾಡಿ ಹಿಂಗೆ ಇರೋದು ಹಂಗೆ ಹಿಂಗೆ ಅಂತ. ಸಿಕ್ಸ್ ಸೆವೆನ್ ನೈನ್ ತ್ರೀ ಕೇಳಿದ್ರೆ ಜಾಸ್ತಿ ವಾಯ್ಸ್ ಮಾತಾಡ್ತೀರ ಅಂತ ಕೇಳ್ತಾವ್ರೆ. ಇರಲಿ, ಪರವಾಗಿಲ್ಲ, ನಮ್ದೇನೈತೋ ಅದು ಬಂದರೆ ನಮ್ಗೆ ಸಾಕು. ಬಂದಿಲ್ಲ ಅಂದರೆ ಏನು ಮಾಡೋಣ ನಮ್ಗೆ ಗೊತ್ತು, ಮಾಡೋಣ. ಹೆಡ್ಲೈಟು ಕೆಲಸ ಮಾಡ್ತಾ ಇಲ್ಲ ಇವ್ರಮ್ಮನ. ಇಲ್ಲಿ ಆರ್ಡ್ರ್ ಕೆಲಸ ಮಾಡೋಣ, ಹೆಡ್ಲೈಟ್ ನೋಡೋಣ, ಏನು ಮಾಡೋದು ಗರ, ಏನು ಮಾಡೋದು, ನನಗೆ ತಲೆ ಕೆಟ್ಟಬಿಡೈತೆ. ಮೂರು ತಿಂಗಳಲ್ಲಿ ಒಂದು ಕಾರ್ ಇಸ್ಕೋಬೇಕಂತ ಒಂದು ಟಾರ್ಗೆಟ್ ಅಚೀವ್ಮೆಂಟ್ ಐತೆ. ಸ್ನೇಹಿತರೆ ಎಲ್ಲರಿಗೂ ಇನ್ನೊಂದು ಹೊಸ ಬ್ಲಾಗ್ಗೆ welcome. ಇವಾಗ ಆಲ್ಮೋಸ್ಟು ನಾಲ್ಕೂವರೆ ಆಗ್ತಾ ಬಂತು ಟೈಮು. ನಿನ್ನೆ ಹೇಳಿದ್ದೆ ನಿಮಗೆ ವಿಡಿಯೋದಲ್ಲಿ, ಗೈಸ್ ಒಂದು ರಿಸರ್ವ್ ಆರ್ಡರ್ ಐತೆ, ಬೆಳಗ್ಗೆ ಪಿಕ್ ಮಾಡಬೇಕು ನಾಲ್ಕು ನಲ್ವತ್ತಿಗೆ ಅಂತೇಳಿ. ಅದಕ್ಕೆ ಇವಾಗ ಅಲ್ಲಿ ಬಂದಿದ್ದೀನಿ. ಇವಾಗ ನಾನು ಮೂರುವರೆ ಆಗೈತೆ, ಇನ್ನೂ ಹತ್ತು ನಿಮಿಷ ಟೈಮ್ ಐತೆ. ಅದಕ್ಕೆ ಇಲ್ಲೇ ವೆಯ್ಟ್ ಮಾಡ್ತಾಯಿದ್ದೀನಿ ಗೇಟ್ ಹತ್ರ. ಇನ್ನೇನು ಒಂದು ಮೂರು ಮೂವತ್ತೈದಿಗೆ ಒಳಗಡೆ ಅವ್ರಿಗೆ ಫೋನ್ ಮಾಡಿಬಿಟ್ಟು ಒಳಗಡೆ ಹೋಗೋಣಂತ. ಅದಕ್ಕೆ ಇವಾಗ ಪಿಕ್ ಮಾಡೋಕೆ ಇಲ್ಲಿ ಬಂದಿದ್ದೀನಿ, ತೋರಿಸ್ತೀನಿ ನಿಮಗೆ ಟೈಮು. ಇಲ್ಲಿ ನೋಡ್ಬೋದು ಟೈಮು ಕಾಣಿಸ್ತೈತಾ, ನಾಲ್ಕು ಮೂವತ್ತೆರಡು ಆಗೈತೆ. ಇನ್ನೊಂದು three minutes three minutes wait ಮಾಡಿ ಅದೇ ನಿಮಗೆ ಹೇಳೋಣ ಅಂತ ಹೇಳ್ಬಿಟ್ಟು ಇವಾಗ ಇಲ್ಲಿ ವೆಯ್ಟ್ ಮಾಡ್ತಾ ಇರೋದು. ಆಲ್ಮೋಸ್ಟ್ ಇವಾಗ ಯಾರ್ಡ್ರ್ ಎತ್ಕೊಂಡು ಹೋಗಿ ಅಲ್ಲಿ ಇದು ಡ್ರಾಪ್ ಬಂದ್ಬಿಟ್ಟು ಏರ್ಪೋರ್ಟು ಏರ್ಪೋರ್ಟ್ ಹತ್ರ ಡ್ರಾಪ್ ಮಾಡಿಬಿಟ್ಟು ತಿರ್ಗಿ ಆ ಕಡೆಯಿಂದ ನಮ್ಮ ಸಿಟಿಗೆ ಒಂದು ಹಾಕ್ಕೊಬರೋಣ ಆರ್ಡ್ರು. ಡ್ಯೂಟಿ ಹಾಕೋ, ಸಾರಿ ಆರ್ಡ್ರ್ ಅಂತೀನಿ, ನೆಕ್ಸ್ಟಿಂದ ಡ್ಯೂಟಿ ಅಂತೀನಿ. ಡ್ಯೂಟಿ ಹಾಕ್ಕೊಂಡು ಈ ಕಡೆ ಬೆಂಗಳೂರು ಸೈಡ್ ಬಂದ್ಬಿಟ್ಟು ಆಮೇಲೆ ಮನೆಗೆ ಹೋಗಿ ಅದಕ್ಕೆ ಕೆಲಸ ಐತೆ ಅಂತ ಹೇಳಿದ್ನಲ್ಲ, ಸ್ವಲ್ಪ ಕೆಲಸ ಐತೆ ಅಂತ ಹೇಳಿದ್ನಲ್ಲ, ಅದಕ್ಕೆ ಹೋಗ್ತೀನಿ. ಇವಾಗ ಒಂದು ಪಿಕ್ ಮಾಡಬೇಕು ಒಳಗಡೆನೆ ಕಾಣಿಸ್ತೈತಲ್ಲ ಗೇಟು, ಆ ಗೇಟ್ ಹತ್ರ, ಅಲ್ಲಿ ಗೇಟ್ ಕಾಣಿಸ್ತೈತ, ಆ ಗೇಟ್ ಹತ್ರ ಹೋಗ್ಬೇಕು. ಆ ಗೇಟ್ ಒಳಗಡೆ ಇಲ್ಲಿ ತೋರಿಸ್ತೈತೆ ನೋಡಿ, ಆಲ್ರೆಡಿ ಗೇಟ್ ಹತ್ರ ಇದ್ದೀನಿ. ಅದಕ್ಕೆ ವೆಯ್ಟ್ ಮಾಡ್ತಾಯಿದ್ದೀನಿ. ಇನ್ನೊಂದು ಕರೆಕ್ಟಾಗಿ ಅಲ್ಲಿ ನಲ್ವತ್ತಿಗೆ ಒಳಗಡೆ ರೀಚ್ ಆಗಬೇಕು. ಸುಮ್ಮನೆ ಯಾಕೆ ಅಂತೇಳಿ ಹಂಗೆ ಇದ್ದೀನಿ, ಅವರು ಡಿಸ್ಟರ್ಬ್ ಮಾಡೋದು ಬೇಡ ಅಂತೇಳಿ. ಇವಾಗ ಅವ್ನು ಪಿಕ್ ಮಾಡಿಬಿಟ್ಟು ನಿಮಗೆ ಡ್ರಾಪ್ ಮಾಡಬೇಕಾದ್ರೆ ಸಿಗ್ತೀನಿ ಏರ್ಪೋರ್ಟಲ್ಲಿ, ಸರಿನಾ? ಬನ್ನಿ. ಹಾಂ, ವೈಟ್ ಕಲರ್ ಕಾರಿ.
थोड़ा क्या फिर रिवर्स लिया है क्या?
हाँ, रिवर्स आके पीछे है, पीछे इधर टू व्हीलर पूरा खड़ा है। पार्क है ना, पार्क क्या है इधर। ಅಲ್ಲಿ ಹೋಗ್ತಾರೆ ನೋಡಿ ಗೈಸ್, ಅವರೇ ಬಂದು ಇವಾಗ ಹೇಳ್ಬಿಟ್ಟು ಹೋದ್ರೆ ಯೂಟರ್ನ್ ಮಾಡ್ಕೋ ಹಿಂಗೆ ಹೋಗೋಣಂತ. ಅದಕ್ಕೆ ಇವಾಗ ಯೂಟರ್ನ್ ಮಾಡ್ಕೊಂಡು ಹೋಗ್ತೀನಿ. ಓಕೆ ಗೈಸ್, ಫೈನಲಿ ಇವಾಗ ತಾನೇ ಬಂದೆ. ಒನ್ ಅವರ್ ಜರ್ನಿ. ಇಲ್ಲಿ ನೋಡ್ಬೋದು, ಸಾವಿರದ ನೂರ ಇಪ್ಪತ್ತೆಂಟು ರೂಪಾಯಿ. ಸ್ಕ್ಯಾನ್ ಮಾಡಿ ಆಲ್ರೆಡಿ ಅಕೌಂಟ್ಗೆ ಆಗ ಅಂದರೆ ನೋಡಿ ಆರ್ಡ್ರ್ ಬೀಳ್ತೈತೆ. ಒನ್ಗೆ ಒನ್ಗೆ ಹೋಗ್ಬೇಕೀಗ. ಪೇ ಮಾಡಿದ್ರು, ಪೇ ಮಾಡಿದ್ಮೇಲೆ ಆರ್ಡ್ರ್ ಬಿತ್ತು. ಇವಾಗ ಪಿಕ್ ಮಾಡೋಕ್ಕೆ ಹೋಗೋಣ. ಒನ್ನು ಗೇಟ್ ಒನ್ ಅಂದರೆ ಇದು ಟರ್ಮಿನಲ್ ಟು. ಇವಾಗ ಟರ್ಮಿನಲ್ ಒನ್ ಹತ್ರ ನಾವು ಪಿಕ್ ಮಾಡಬೇಕಾಗಿರೋದು. ನೋಡ್ಕೊಬಿಡಿ, ಟರ್ಮಿನಲ್ ಟೂ ಇದು ಹಂಗೈತೆ ಏನಂತ ಆಲ್ರೆಡಿ ನೋಡಿರ್ತೀರ ಗುರು, ಎಷ್ಟು ಕಿತ್ತ ನೋಡ್ತೀರ ಹೇಳಿ. ಬನ್ನಿ ಇವಾಗ ಹೋಗೋಣ.
ಟರ್ಮಿನಲ್ ಒನ್ಗೆ ಪಿಕಪ್ ಪಾಯಿಂಟ್ಗೆ ಹೋಗೋಣ. ಮೊನ್ನೆ ಆಲ್ರೆಡಿ ತೋರಿಸಿರ್ತೀನಿ ಟರ್ಮಿನಲ್ ಒನ್ ಇಲ್ಲೇ ಪಿಕಪ್ ಅಂತ. ಆ, ಮುಂದೆ ಟರ್ಮಿನಲ್ ಒನ್ನು, ಇದು ಟರ್ಮಿನಲ್ ಒನ್ ಡ್ರಾಪ್ ಪಾಯಿಂಟು, ಇದು ಪಿಕಪ್ ಪಾಯಿಂಟ್ ಈ ಕಡೆ. ಇವಾಗ ಬಂದ್ಬಿಟ್ಟು ಆಲ್ರೆಡಿ ನಿಮ್ಗೆ ತೋರಿಸಿದ್ದೀನಿ. ಇದು ಇದು ಗ್ರೀನಲ್ಲಿ ಏನಂತ ನಿಮಗೆ ತೋರಿಸ್ತೀನಿ, ಓಕೆನಾ? ಬನ್ನಿ. ಓಕೆ ಗೈಸ್, ಫೈನಲಿ ಬಂದೆ. ಇದು ಇಲ್ಲೈತೆ ನೋಡಿ, ಇದು ಗ್ರೀನು. ಅಲ್ಲಿ ನಿಲ್ಸೋಲಾರ, ಅಲ್ಲಿ ನಿಲ್ಸೋಲ್ ನೋಡಿ, ಅಲ್ಲಿ ಗ್ರೀನು. ಇಲ್ಲಿ ಊಬರು, ಅದು ಆ ಕಡೆ ಊಬರ್, ಅಲ್ಲಿ ಎಕ್ಸೆಲ್ಲು, ಊಬರ್ ಪ್ರೀಮಿಯಮ್ಮು ಅಂತ ಇನ್ನೂ ಮೂರ್ನಾಲ್ಕು ಏನೇನೋ ಐತೆ ಗುರು ಅಲ್ಲಿ. ಊಬರ್ ಗೋ ಅಂತೆ, ಅದು ಏನೇನೋ ಅಲ್ಲಿ ಮುಂದೆ. ಇದು ಬಂದ್ಬಿಟ್ಟು ಗ್ರೀನ್. ಇಲ್ಲಿ ಇಲ್ಲಿ ಒಳಗಡೆಯಿಂದ ಬಂದರೆ ಒಳಗಡೆಯಿಂದ ಬಂದು ಲೆಫ್ಟ್ ಸೈಡ್ ಹಾಕ್ಕೋಬೇಕು ನಾವು. ಇದು ಗ್ರೀನು. ಆಲ್ರೆಡಿ ಮೂರು ಗಾಡಿ ಐತೆ ಗುರು. ಮೂರು ಗಾಡಿ ಹೋಗೋದಂಕ ನಾನು ವೆಯ್ಟ್ ಮಾಡಲೇಬೇಕು. ಮೂರು ಗಾಡಿ ಹೋದ್ಮೇಲೆ ಆಮೇಲೆ ನಮಗೆ ಸರಿ. ಓಕೆ, ವೆಯ್ಟ್ ಮಾಡಿ ಆರ್ಡ್ರು ಪಿಕ್ ಮಾಡ್ಕೊಂಡು ಹೋಗಿ ನಿಮ್ಗೆ ಸಿಗ್ತೀನಿ. ನೋಡಿ, ನಮ್ಮ ನಿನ್ಗೆ ಹೇಳಿದ್ನಲ್ಲ ಸಿಕ್ಸ್ ಸಿಕ್ಸ್ ಜಿ ಡಿ ಸ್ಪಿನ್ ಅಂತ, ಸಿಕ್ಸ್ ನಂಬರ್ಸ್ ಬರುತ್ತೆ ಇಲ್ಲಿ ನೋಡಿ. One two three four six numbers ಬರುತ್ತೆ ಇಲ್ಲಿ. ವೆಯ್ಟ್ ಮಾಡೋಣ, ವೆಯ್ಟ್ ಮಾಡಿ ಪಿಕ್ ಮಾಡ್ಕೊಂಡು ಡ್ರಾಪ್ ಮಾಡಬೇಕಾದ್ರೆ ನಿಮ್ಗೆ ಸಿಗ್ತೀನಿ ಬನ್ನಿ. ಇವಾಗ ತಾನೇ ಫ್ಲೈಟ್ ಲ್ಯಾಂಡ್ ಆಗೈತಂತ ಇಲ್ಲಿ ಬರುತ್ತೆ, ಫ್ಲೈಟ್ ಇವಾಗ ತಾನೇ ಲ್ಯಾಂಡ್ ಆಗೈತೆ ಅಂತೇಳಿ. ಓಕೆ, ನಿಮಗೆ ಡೈರೆಕ್ಟಾಗಿ ಡ್ರಾಪ್ ಮಾಡಬೇಕಾದ್ರೆ ಸಿಗ್ತೀನಿ ಬನ್ನಿ. Okay guys, finally order drop ಮಾಡಿದೆ. ಎರಡು ಆರ್ಡ್ರ್ ಆಯಿತು. ಅದೇ ಫಸ್ಟು ಬೆಳಗ್ಗೆ ಒಂದು, ಇದು ಸೆಕೆಂಡ್ ಒನ್ನು. ಮನೆಗೆ ಹೋಗ್ಬೇಕು ನೋಡ್ತಾ ಇದ್ದೀವಿ. ಮನೆ ಸೈಡ್ ಆರ್ಡ್ರ್ ಬಿದ್ದರೆ ಹಂಗೆ ಹಾಕ್ಕೊಂಡು ಹೋಗ್ತೀವಿ. ಮನೆ ಸೈಡ್ ಯಾವುದು ಬೀಳ್ತಾ ಇಲ್ಲ. ಎರಡು ಆರ್ಡ್ರ್ ಮಾಡಿದ್ದೀನಿ. ಎಷ್ಟು ಕೊಟ್ಟವನು ಈ ಆರ್ಡ್ರ್? ಲಾಸ್ಟ್ ಆರ್ಡ್ರಿಗೆ ನಾನ್ನೂರ ಹದಿನೈದು ರೂಪಾಯಿ. ಟೋಟಲ್ ಎಷ್ಟು ಇದಕ್ಕೆ? ಆ, ಎಷ್ಟು ಗುರು ಟೋಟಲ್ ಅಮೌಂಟು? ಐನೂರ ಮೂವತ್ತು ರೂಪಾಯಿ ಟೋಟಲ್ ಅಮೌಂಟು. ಹ್ಞೂ ಇವಾಗ ಕಾರ್ ಬಂದ್ಬಿಟ್ಟು ಬೇರೆ ಇಸ್ಕೊಂಡು ಇವಾಗ ಎಲ್ಲ ನೀಟಾಗಿ ವಾಶ್ ಮಾಡಿ ಇಕ್ಕಿದ್ದೀನಿ. ವಾಶ್ ಮಾಡಿಕ್ಕಿ ಆಲ್ಮೋಸ್ಟ್ ಇವಾಗ ಟೈಮ್ ಬಂದ್ಬಿಟ್ಟು ಐದು ನಲ್ವತ್ತಾಯಿತು. ಐದು ನಲ್ವತ್ತಲ್ಲಿ ಇವಾಗ ತಿರ್ಗಾ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಡ್ಯೂಟಿ. ಬೆಳಗ್ಗೆ ಮಾಡಿರೋದು ನೋಡಿರ್ತೀರ ನೀವು. ಒಂದು ಸೆಕೆಂಡ್ ಊಬರು ನೋಡಿ, ಸಾವಿರದ ಇನ್ನೂರ ಐವತ್ತೊಂದು ರೂಪಾಯಿ ಮಾಡಿದ್ದೀನಿ. ಎರಡೇ ಆರ್ಡ್ರ್ ಮಾಡಿರೋದು ಅಷ್ಟೇ. ಇವಾಗ ಡ್ಯೂಟಿ ಆನ್ ಮಾಡೋಣ. ಓಕೆ, ಡ್ಯೂಟಿ ಆನ್ ಮಾಡಿದ್ದೀನಿ. ಆರ್ಡ್ರ್ ಯಾವುದಾದ್ರು ಬೀಳುತ್ತೆ ಹೆಂಗೆ ಅಂತ ನೋಡೋಣ. ಯಾವುದಾದ್ರು ಆರ್ಡ್ರ್ ಬಿದ್ಮೇಲೆ ನಿಮ್ಗೆ ಸಿಗ್ತೀನಿ. ಈ ಕಾರ್ ಅಂತೂ ಚೇಂಜ್ ಮಾಡ್ತಾನೆ ಇರ್ತಾರೆ ಇವರು, ನನಗೆ ತಲೆ ಕೆಟ್ಟೋಗ್ಬಿಟ್ಟೈತೆ. ಇವಾಗ ಗೋಪುರದಲ್ಲಿ ಮಾಡ್ತಾಯಿದ್ದೀನಿ, ಯಾಕಂದರೆ ಐಫೋನಲ್ಲಿ ಫುಲ್ ಸ್ಟೋರೇಜ್ ಇಲ್ಲ, ಸ್ಟೋರೇಜ್ ಫುಲ್ ಆಗಿಬಿಟ್ಟೈತೆ. ಆಲ್ಮೋಸ್ಟ್ ಏನು ನೈಂಟಿ ಸಿಕ್ಸ್ ಏನೋ ಆಗೈತೆ. ಆರ್ಡ್ರು ಬೀಳ್ತೈತೆ ಇಲ್ಲಿ ನೋಡಿ. Two seventy rupees, six kilometre, nine kilometre ಇಲ್ಲಿ ನೋಡಿ. One kilometre pickup, six kilometre drop, Sanjay Nagar.
ಸಹಕಾರ ನಗರ, ಬ್ಯಾಟ್ರಿ. ಓಕೆ, ಸಹಕಾರ ನಗರ. ಏ ಹೋಗ್ಬಿಡು, ಯಾವನ ಹೋಗ್ತಾನೆ ಹೋಗೋ ಇಂಟ್ರೆಸ್ಟ್ ಇಲ್ಲ. ಓಕೆ, ಯಾವುದಾದ್ರೂ ಚೆನ್ನಾಗಿರೋ ಆರ್ಡ್ರ್ ಬಿದ್ದ ಮೇಲೆ ನಿಮಗೆ ಸಿಗ್ತೀನಿ. ಗೋಪುರನೂ ಚಾರ್ಜಿಂಗ್ ಆಗಿ ಇಕ್ಕಿದ್ದೀನಿ, ಚಾರ್ಜಿಂಗ್ ಇಲ್ಲ ಗೋಪುರದಲ್ಲಿ. ಓಕೆ, ಯಾವುದಾದ್ರೂ ಆರ್ಡ್ರ್ ಬಿದ್ದ ಮೇಲೆ ನಿಮಗೆ ಚೆನ್ನಾಗಿರೋ ಆರ್ಡ್ರ್ ಬಿದ್ದ ಮೇಲೆ ನಿಮಗೆ ಸಿಗ್ತೀನಿ, ತೋರಿಸ್ತೀನಿ ನಿಮಗೆ. ಹಾಂ, ಇವಾಗಂತೂ ವೆಯ್ಟ್ ಮಾಡೋಣ ಆರ್ಡ್ರಿಗೆ. ಯಾವುದಾದ್ರೂ ಚೆನ್ನಾಗಿರೋ ಆರ್ಡ್ರ್ ಬಿದ್ದರೆ ಸಾಕೀಗ, ಆರ್ಡ್ರಂತೂ ಯಾವುದಿಲ್ಲ. ಓಕೆ, ವೆಯ್ಟ್ ಮಾಡ್ತೀನಿ, ವೆಯ್ಟ್ ಮಾಡಿ ಯಾವುದಾದ್ರೂ ಚೆನ್ನಾಗಿರೋ ಆರ್ಡ್ರ್ ಬಿದ್ದ ಮೇಲೆ ನಿಮಗೆ ಸಿಗ್ತೀನಿ. ಬನ್ನಿ ಗೈಸ್. ಆಲ್ಮೋಸ್ಟ್ ಇವಾಗ ಟೈಮ್ ಬಂದ್ಬಿಟ್ಟು ಆರು ಆರಾಯಿತು. ಇವಾಗ ಒಂದು ಆರ್ಡ್ರ್ ಬಿದ್ದೈತೆ, ಅಂದರೆ ರಿಸರ್ವ್ ಆರ್ಡರು, ಅಂದರೆ ಸ್ಟಾರ್ಟಿಂಗ್ ಅವ್ರು ಬುಕ್ ಮಾಡಿ ಇಕ್ಕವ್ರೆ. ಇದು ಬಂದ್ಬಿಟ್ಟು ಇಲ್ಲಿ ನೋಡ್ಬೋದು ಏರ್ಪೋರ್ಟ್ಗೆ, ಇಲ್ಲೇ ಮುಂದೆ ಪಿಕಪ್ಪು ಇಪ್ಪತ್ತೊಂಬತ್ತು ಕಿಲೋಮೀಟ್ರು, ಐನೂರ ನಲ್ವತ್ತೇಳು ರೂಪಾಯಿ ಕೊಡ್ತಾವನೆ. ಅದಕ್ಕೆ ರಿಸರ್ವ್ಡ್ ಆದರೆ ಎತ್ಕೊಂಡಿದ್ದೀನಿ. ಪಿಕಪ್ ಬಂದ್ಬಿಟ್ಟು ಆರು ನಲ್ವತ್ತೈದಿಗೆ. ಇವಾಗ ನೋಡಿ ನಾವು ಬಿ ಆನ್ಲೈನ್ ಅಂತಾರೆ ಆರು ಐದಿಗೆ ಇದ್ದೀನಿ ಕರೆಕ್ಟಾಗಿ. ಪಿಕಪ್ ಇಲ್ಲೇ ಪಕ್ಕದಲ್ಲೇ, ಏರ್ಪೋರ್ಟ್ಗಲ್ವಾ, ಅದರಿಂದ ಎತ್ಕೊಂಡಿರೋದು. ಅಲ್ಲಿ ಏರ್ಪೋರ್ಟಿಂದ ರಿಟರ್ನು ಆರ್ಡ್ರ್ ಬಿಡದೇ ಬೀಳುತ್ತೆ. ಇದು ಎರಡನೇ ಕಿತ್ತ ಏರ್ಪೋರ್ಟ್ಗೆ ಹೋಗ್ತಾಯಿದ್ದೀನಿ, ಅದಕ್ಕೆ ಹೋಗ್ತಾಯಿದ್ದೀನಿ. ಇವಾಗ ಪಿಕ್ ಮಾಡೋಕ್ಕೆ ಹೋಗಬೇಕು. ನಾನು ನಿಮಗೆ ಪಿಕ್ ಮಾಡಬೇಕಾದ್ರೆ ಸಿಗ್ತೀನಿ ಆರು ನಲ್ವತ್ತೈದಿಗೆ. ಇವಾಗ ಆರು ಏಳು ಆಯಿತು. ಸ್ವಲ್ಪ ಹೊತ್ತು ವೆಯ್ಟ್ ಮಾಡೋಣ, ವೆಯ್ಟ್ ಮಾಡಿ ಅಲ್ಲಿ ಪಿಕ್ ಮಾಡಬೇಕಾದ್ರೆ ನಿಮ್ಗೆ ಸಿಗ್ತೀನಿ. ಗೋಪುರದಲ್ಲಿ ಚಾರ್ಜಿಂಗ್ ಬೇರೆ ಇಲ್ಲ, ಚಾರ್ಜಿಂಗ್ ಇಕ್ಕಿದ್ದೀನಿ. ಓಕೆ ಬನ್ನಿ, ನಿಮಗೆ ಚಾರ್ಜಿಂಗ್ ಹಾಕ್ಕೊಂಡು ಸ್ವಲ್ಪ ಚಾರ್ಜಿಂಗ್ ಆಗಲಿ, ಇನ್ನೂ ಟೈಮಿಂಗ್ ಐತಲ್ವ, ಅದಕ್ಕೆ. ಓಕೆ, ವೆಯ್ಟ್ ಮಾಡಿ ಇಲ್ಲಿ ಹೋಗೋಣ. ಪಿಕ್ ಮಾಡೋಕ್ಕೆ ಹೋಗ್ಬೇಕಾದ್ರೆ ನೀವು ಸಿಗ್ತೀನಿ, ಅಲ್ಲಿ ಪಿಕಪ್ ಪಾಯಿಂಟಲ್ಲಿ ಸಿಗ್ತೀನಿ, ಬನ್ನಿ. Okay guys, finally pickup location ಹತ್ರ ಬಂದೆ. ಇಲ್ಲೇ ಪಿಕಪ್ ಲೊಕೇಶನ್ನು ತೋರಿಸ್ತೀನಿ ಒಂದು ಸೆಕೆಂಡು. ಇಲ್ಲಿ ನೋಡ್ಬೋದು, ಇಲ್ಲೇ ಇವಾಗ ಪಿಕ್ ಮಾಡ್ಬೇಕು ಇಲ್ಲಿಂದ. ಇಲ್ಲೇ ಅನ್ಸುತ್ತೆ ಮೇ ಬಿ, ಇದಂತೂ ಗೊತ್ತಿಲ್ಲ, ಇದಂತೂ ಗೊತ್ತಿಲ್ಲ. ಇಲ್ಲಿ ಬಂದಿದ್ದೀನಿ, ಇವಾಗ ಪಿಕ್ ಮಾಡಬೇಕು ಅವ್ರನ್ನ. ಡ್ಯೂಟಿ ಬಿದ್ದೈತಲ್ಲ, ಡ್ಯೂಟಿ ಪಿಕಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಏರ್ಪೋರ್ಟ್ ಡ್ರಾಪ್ ಅಂತ ಹೇಳಿದ್ನಲ್ಲ, ಇದು ಪಿಕಪ್ ಬಂದ್ಬಿಟ್ಟು ನಲವತ್ತೈದಿಗೆ. ಎಷ್ಟೊತ್ತಿಗೆ? ಹಾಂ ನೋಡ್ಬೋದು ಇಲ್ಲಿ ನಲವತ್ತೈದಿಗೆ, ಆರು ನಲ್ವತ್ತೈದಿಗೆ, ಆರು ಇಪ್ಪತ್ತೈದು ಆಗೈತೆ. ಇನ್ನೂ ಟ್ವೆಂಟಿ ಮಿನಿಟ್ಸ್ ಐತೆ, ಟ್ವೆಂಟಿ ಹಾಂ ಟ್ವೆಂಟಿ ಮಿನಿಟ್ಸ್ ಐತೆ. ವೆಯ್ಟ್ ಮಾಡೋಣ, ವೆಯ್ಟ್ ಮಾಡಿ ಸ್ವಲ್ಪ ಹೊತ್ತು ಇಲ್ಲೇ ಆ ಕಡೆ ಈ ಕಡೆ ಸುತ್ತಾಡಿ ಬಂದಮೇಲೆ ಪಿಕ್ ಮಾಡ್ಕೊಂಡು ನಿಮಗೆ ಡೈರೆಕ್ಟ್ ಡ್ರಾಪ್ ಮಾಡಬೇಕಾದ್ರೆ ಸಿಗ್ತೀನಿ ಗೈಸ್. ಸೊ ನೋಡ್ತಾಯಿರಿ, ಬನ್ನಿ. ನಿಮ್ಮ ಏರ್ಪೋರ್ಟ್ ಹತ್ರ ಹೋಗ್ಬಿಟ್ಟು ಒಂದು ಸರ್ಪ್ರೈಸ್ ಐತೆ, ಏನಂತ ಅಲ್ಲಿ ರಿವೀಲ್ ಮಾಡ್ತೀನಿ. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಈ ಥರ ಕ್ರೇಜಿ ಕ್ರೇಜಿ ಕಂಟೆಂಟ್ ಬರ್ತಾ ಇರುತ್ತೆ. ಇನ್ನು ಏನಂತೀರ, ಒಂದು ಸಬ್ಸ್ಕ್ರೈಬ್ ಮಾಡಿ guys, subscribe and comment share ಮಾಡಿ. ಈ ಥರ ಕ್ರೇಜಿ ಕ್ರೇಜಿ ಕಂಟೆಂಟ್ ಹೋಗಿ ನಾನು ಇನ್ನೂ ಮಾಡೋಕ್ಕಾಗೋದು. ಏನಂತೀರ ಒಂದು ಕಮೆಂಟ್ ಹಾಕಿ ಹಂಗೆ, ಸರಿನಾ? ಬನ್ನಿ, ನಿಮಗೆ ಏರ್ಪೋರ್ಟಲ್ಲಿ ಡೈರೆಕ್ಟ್ ಸಿಗ್ತೀನಿ. ಗೈಸ್ ಫೈನಲಿ ಜಸ್ಟ್ ಈಗ ಡ್ರಾಪ್ ಮಾಡಿದೆ. ಇಲ್ಲಿ ನೋಡ್ಬೋದು ಇದು ಎಷ್ಟಾಗೈತೆ ಅಂತ. ಟೋಲ್ದು ಎಷ್ಟಾಗೈತೆ, ಟೋಲ್ದು ಒನ್ ಟ್ವೆಂಟಿ ರುಪೀಸು. ಟೋಟಲ್ ಬಂದ್ಬಿಟ್ಟು ಏಳ್ನೂರ ಇಪ್ಪತ್ತಾರು ರೂಪಾಯಿ. ಟೋಟಲ್ಲು ಆರುನೂರ ತೊಂಬತ್ತೇಳು ರೂಪಾಯಿ. ಏನೇನು ಕೊಟ್ಟವನು ಗುರು. ಓಕೆ, ಆರ್ಡ್ರ್ ಇವಾಗ ಕೊಡ್ತಾನ ಏನಂತ ನೋಡೋಣ. ಒನ್ನು ಇಲ್ಲಿಗೆ ಬರ್ಬೇಕು ತಿರ್ಗಾ, ಇಲ್ಲಿ ಕಾಣಿಸ್ತೈತಲ್ಲ ಒನ್ನು, ಇಲ್ಲಿಗೆ ಬರ್ಬೇಕು ನಾನು ತಿರ್ಗಾ ಯೂ ಟರ್ನ್ ಮಾಡ್ಕೊಂಡು ಬರ್ಬೇಕು ಇವಾಗ ಸುತ್ತಾಕೊಂಡು. ಓಕೆ, ಇವಾಗ ಇಲ್ಲಿಗೆ ಬರೋಣ ತಿರ್ಗಾ ಇಲ್ಲಿ ಸುತ್ತಾಕೊಂಡು. ಏನು ಹೇಳ್ತಾ ಇದ್ನಲ್ಲ ನಿಮಗೆ ಸರ್ಪ್ರೈಸ್ ಅಂತ, ಮುಂದೆ ಅಲ್ಲಿ ಒಂದು ಹತ್ರ ನಿಲ್ಲಿಸ್ಬಿಟ್ಟು ಹೇಳ್ತೀನಿ. ಯಾಕಂದರೆ ಇಲ್ಲಿ ನಿಲ್ಲಿಸಿದ್ರೆ ಅವ್ನು ಬಂದು ಉಗಿತಾ ಇರ್ತಾನೆ. ಯಾಕಂದರೆ ಪಾರ್ಕಿಂಗ್ ಇಲ್ಲಿ ಮಾಡೋಂಗಿಲ್ಲ, ಅದಕ್ಕೆ ಹೋಗೋಣ ಇಲ್ಲಿಂದ ಫಸ್ಟು ಹೋಗ್ಬಿಟ್ಟು ಅಲ್ಲಿ ಮುಂದೆ ಸಿಗ್ತೀನಿ ಬನ್ನಿ, ನಿಮಗೆ ಏನಂತ ಹೇಳ್ತೀನಿ. ಗೈಸ್ ಫೈನಲಿ ಪಿಕಪ್ ಹತ್ರ ಬಂದೆ. ಯಾವುದು ಒಂದು ಇಲ್ಲ ಗುರು ಗ್ರೀನು, ನಾನು ಮಾತ್ರನೇ ಇವಾಗ ಬಂದಿರೋದು. ಅದಕ್ಕೆ ಇವಾಗ ಬಂದಿದ್ದೀನಿ ಇಲ್ಲಿ ಪಿಕಪ್ ಹತ್ರ. Time almost seven forty five ಆಯಿತು. ಇಲ್ಲಿ ನೋಡ್ಬೋದು. ಒಂದು ಚಾಲೆಂಜ್ ಅಂತ ಹೇಳಿದ್ನಲ್ಲ, ಏನಂದರೆ ಇವತ್ತು ಕರೆಕ್ಟಾಗಿ ಬಂದ್ಬಿಟ್ಟು ನಾಲ್ಕನೇ ತಾರೀಕು, ಅಲ್ಲಿ ನೋಡ್ಬೋದು ಡೇಟು ನಾಲ್ಕನೇ ತಾರೀಕಿಂದ ಕರೆಕ್ಟಾಗಿ ಡೇ ಬೈ ಡೇ ವೀಡಿಯೋ ಬರುತ್ತೆ, ಡೇ ಬೈ ಡೇ ಅರ್ನಿಂಗ್ ಮಾಡ್ತೀನಿ. ಮಾಡಿ ಇನ್ನು ಮೂರು ತಿಂಗಳಲ್ಲಿ ಒಂದು ಕಾರ್ ಇಸ್ಕೋಬೇಕಂತ ಒಂದು ಟಾರ್ಗೆಟ್ ಅಚೀವ್ಮೆಂಟ್ ಐತೆ. ಊಬರ್ ಮಾಡಿಕೊಂಡೆ, ಇದರಲ್ಲಿ ರೆಂಟ್ ಗಾಡಿಯಲ್ಲಿ ಊಬರ್ ಮಾಡ್ಕೊಂಡು ಮೂರು ತಿಂಗಳು ಒಳಗಡೆ ಒಂದು ಕಾರ್ ಇಸ್ಕೋಬೇಕು ಅಂತ. ಇವಾಗ ನೋಡೋಣ ಆಗತ್ತಾ ಇಲ್ಲ ಅಂತ ಮೂರು ತಿಂಗಳು. ಇವಾಗ ಪ್ಲ್ಯಾನ್ ಇದೆ ನಂದು, ಇದೇ ನಾನು ಹೇಳೋಣ ಅಂತಿದ್ದಿದ್ದು, ಮೂರು ತಿಂಗಳಲ್ಲಿ ಕಮಿಂಗ್ ಐಸ್. ಏನಂತೀರ, ಆಗತ್ತಾ ಇಲ್ಲ ಅಂತ ಗೊತ್ತಿಲ್ಲ ನನಗಂತೂ. ಮೂರು ತಿಂಗಳಲ್ಲಿ ಯುಗಾದಿ ಹಬ್ಬ ಒಳಗಡೆ ಕಾರ್ ಇಸ್ಕೋಬೇಕು ಅಂತ ಪ್ಲ್ಯಾನು. ನೋಡೋಣ ಯುಗಾದಿ ಹಬ್ಬ ಒಳಗಡೆ ಏನಾದರೂ ಇಸ್ಕೊಳಕ್ಕಾಗತ್ತಾ ಹೆಂಗೆ ಏನಂತ ವೆಯ್ಟ್ ಮಾಡಿ ನೋಡಬೇಕು. ಅರ್ನಿಂಗ್ಸು ಡೈಲಿ ನಾಲ್ಕು ಸಾವಿರ ಮಾಡಲೇಬೇಕು ಗುರು, ಇದೇ ನನ್ನ ಟಾರ್ಗೆಟು. ಡೈಲಿ ನಾಲ್ಕು ಸಾವಿರ ಮಾಡಿದ್ರೆ ನಮ್ಗೆ ಉಳಿಯೋದು, ಇಲ್ಲಾಂದರೆ ಇಲ್ಲ. ಮಾಡಬೇಕಿನ್ನು ಡೈಲಿ ಆದಷ್ಟು ಇನ್ನು ಮಾಡಬೇಕು. ಊಬರು ರೆಂಟ್ ಕಾರ್ ಅಲ್ವಾ, ಅದರಿಂದನೇ ಸ್ವಲ್ಪ ಬೇಜಾರು. ಆದಷ್ಟು ಇನ್ನಿಂದ ಡೇ ಬೈ ಡೇ ನಾಲ್ಕು ಸಾವಿರ ಇಲ್ದಿರ ಇರೋದು ಮನೆಗೆ ಹೋಗ್ತೀರಾ ಆ ಥರ ಮಾಡಬೇಕು. ಫಿಕ್ಸ್ ಆಗಿಬಿಟ್ಟಿದ್ದೀನಿ. ಇನ್ನಿಂದ ಕರೆಕ್ಟಾಗಿ ಎಷ್ಟು ಅರ್ನಿಂಗ್ ಮಾಡ್ತೀನಿ ಏನಂತ ನಿಮಗೆ ತೋರಿಸ್ ನಾಲ್ಕು ಸಾವಿರ ಮೇಲೆ ನಾಲ್ಕು ಸಾವಿರಕ್ಕಿಂತ ಕಮ್ಮಿ ಮಾಡ್ತೀರ ಇರಬೇಕು ಅಂತ ಫಿಕ್ಸ್ ಆಗಿದ್ದೀನಿ. ನೋಡೋಣ ಏನೇನಾಗುತ್ತಂತ. ಓಕೆ, ಇವಾಗ ಇಲ್ಲಿ ಪಿಕಪ್ ಹತ್ರ ಬಂದಿದ್ದೀನಿ. ಈ ಚಾಲೆಂಜಿಂಗ್ ಹೆಂಗೈತೆ ಏನಂತ ಒಂದು ಕಮೆಂಟ್ ಹಾಕಿರಿ, ಇಷ್ಟ ಆಯ್ತಾ ಏನಂತ. ಅದೇ ಮೂರು ತಿಂಗಳು ದುಡ್ದುಬಿಟ್ಟು ಕಾರ್ ಇಸ್ಕೋಬೇಕಂತ ಫಿಕ್ಸ್ ಆಗಿರೋದು. ಓಕೆ, ನೋಡೋಣ ಆಗತ್ತಾ ಇಲ್ವಾ ಹೆಂಗೆ ಏನಂತ. ಓಕೆ ಗೈಸ್, ಬನ್ನಿ ಪಿಕ್ ಮಾಡಿ ಡ್ರಾಪ್ ಮಾಡಬೇಕಾದ್ರೆ ನಿಮ್ಗೆ ಸಿಗ್ತೀನಿ. ಹಾಂ ಓಕೆ ಗೈಸ್, ಇವಾಗ ನನ್ನ ಅರ್ನಿಂಗ್ಸ್ ತೋರಿಸ್ತೀನಿ. ಅರ್ನಿಂಗ್ಸ್ ಹೋಗುವ ಅರ್ನಿಂಗ್ಸ್ ನೋಡುವ ಸಮಯ. ಯಾಕಂದರೆ ಗಾಡಿಯಲ್ಲಿ ಹೆಡ್ಲೈಟ್ ಬೇರೆ ಕೆಲಸ ಮಾಡ್ತಾಯಿಲ್ಲ, ಆ ಕಡೆ ಟೈರ್ ನೋಡಿದ್ರೆ ಉಷ್ಟಾಗೈತೆ. ಏನು ಗುರು ನಂದು ಬಾಲು ಯಪ್ಪ, ತೋರಿಸ್ತೀನಿ ನಿಮಗೆ. ಹೆಡ್ಲೈಟು ಕೆಲಸ ಮಾಡ್ತಾ ಇಲ್ಲ. ಇವ್ರಮ್ಮನ ಇಲ್ಲಿ ಆರ್ಡ್ರ್ ಕೆಲಸ ಮಾಡೋಣ, ಹೆಡ್ಲೈಟ್ ನೋಡೋಣ, ಏನು ಮಾಡೋದು ಗರ, ಏನು ಮಾಡೋದು, ನನಗೆ ತಲೆ ಕೆಟ್ಟಬಿಡೈತೆ. ಒಂದು ಸೆಕೆಂಡ್ ತೋರಿಸ್ತೀನಿ ನಿಮಗೆ.
ಇಲ್ಲಿ ನೋಡಿ, ಇದು ಹೆಡ್ಲೈಟು ಕರೆಕ್ಟಾಗೈತೆ, ಇದು ಹೋಗೈತೆ. ದೂರದಿಂದ ತೋರಿಸ್ತೀನಿ ರೀ, ಗೊತ್ತಾಗುತ್ತೆ. ಅಲ್ಲಿ ನೋಡಿ, ಅದು ಡಿಮ್ ಅಂಡ್ ಡಿಪ್ ಮಾಡಿರೋದು. ಈ ಕಡೆ ಬಂದ್ಬಿಟ್ಟು ಓಕೆ. ಅಲ್ಲ ಗುರು, ಈ ಕೆಲಸ ಮಾಡೋದ ಇಲ್ಲಿ ಕಾರ್ ನೋಡ್ಕೊಂಡು ಇದೇ ಮಾಡ್ಕೊಂಡು ಇರೋ ನೋಡಿ. ಈ ಟೈರು ಉಷ್ಟು, ಇಲ್ಲಿ ನೋಡಿ, ತಿರ್ಗಾ ಈ ಟೈರ್ ನೋಡಿ, ಇದು ಉಷ್ಟು ಕಾಣಿಸ್ತೈತಾ? ಕೆಲಸ ಮಾಡೋಣ ಅಂತ ಬಂದರೆ ಈ ಥರ ಸೈಕ್ ಆದರೆ ಏನು ಮಾಡೋದಿಲ್ಲ. ಆರ್ಡ್ರ್ ಪಿಕ್ ಮಾಡಿ ನಂಗೆ ಕ್ಯಾನ್ಸಲ್ ಮಾಡಿದೆ. ನನಗೆ ಇವಾಗ ಮಾಡೋ ಮೂಡು ಇಲ್ಲ, ಇಂಟ್ರೆಸ್ಟು ಇಲ್ಲ. ಇವಾಗ ಏನು ಮಾಡ್ತೀನಿ ಅಂದರೆ ಗಾಡಿ ಎತ್ಕೊಂಡು ಹೋಗ್ಬಿಟ್ಟು ಅಲ್ಲಿ ಪಾರ್ಕ್ ಮಾಡಿಬಿಟ್ಟು ಅಲ್ಲೇ ಕಾರ್ ಬಿಟ್ಬಿಟ್ಟು ನಾನು ಮನೆಗೆ ಹೋಗ್ತೀನಿ. ಅವ್ನಿಗೆ ಹೇಳ್ತೀನಿ, ಈ ಥರ ಐತೆ, ನೀನು ಬೆಳಗ್ಗೆ ಕೊಡೋಂಗಿದ್ರೆ ಕೊಡು, ಇಲ್ಲಾಂದರೆ ಬಿಟ್ಟಾಕು, ನಾನು ಕೆಲಸನ ಬೇಡ, ಬೇರೆ ನೋಡ್ಕೊತೀನಿ ಅಂತ ಹೇಳಿದ್ದೀನಿ. ಓಕೆ, ಅವ್ನು ಬಾ ಅಂತೇಳಿ ಅವನೇ ನೋಡ್ತೀನಿ. ಇವಾಗ ಅಲ್ಲಿ ಹೋಗ್ಬಿಟ್ಟು ಪಾರ್ಕ್ ಮಾಡ್ತೀನಿ. ಪಾರ್ಕ್ ಮಾಡ್ಬೇಕಾದ್ರೆ ನಿಮ್ಗೆ ಸಿಗ್ತೀನಿ. ಪಾರ್ಕ್ ಮಾಡ್ಬಿಟ್ಟು ಅಲ್ಲಿ ಹ್ಯಾಂಡ್ ಓವರ್ ಮಾಡ್ಬಿಟ್ಟು ಬೆಳಗ್ಗೆ ಬಂದು ನೋಡೋಣ ಯಾವುದಾದ್ರೂ ಆಗತ್ತಾ ಇಲ್ಲ ಅಂತ. ಆರ್ಡ್ರ್ ಬೇರೆ ಬೀಳ್ತೈತೆ, ಕೆಲಸ ಮಾಡೋಣ, ರಮ್ಮನ ಈ ಲೈಟ್ಗಳು ನೋಡೋಣ. ನನಗಂತೂ ಏನು ಮಾಡೋದು ಗೊತ್ತಾಗ್ತಾ ಇಲ್ಲ ಗೈಸ್. ಆರ್ಡ್ರು ಬೀಳ್ತೈತೆ. ಇವಾಗ ಮಾಡಿರೋ ಅರ್ನಿಂಗ್ ತೋರಿಸ್ತೀನಿ ಎಷ್ಟು ಮಾಡಿದ್ದೀನಿ ಅಂತ. ನನಗೆ ಇದೇ ತಲೆನೋವು ಗುರು ಈ ಕಾರ್ದು. ಅಯ್ಯೋ ಹೋಗಪ್ಪ, ಏನು ಅಲ್ಲ, ಕೆಲಸ ಮಾಡೋಣ ಅಂತ ಬಂದರೆ ಈ ಥರ ಸೈಕಾದ್ರೆ ಯಾವ ತಾನೇ ಸುಮ್ಮನೆ ಇರ್ತಾನೆ ಹೇಳಿ. ಇವ್ರಿಗೆ ನೋಡಿದ್ರೆ ಸಾವಿರದ ಆರುನೂರು ರೂಪಾಯಿ ಕೊಡಬೇಕು ಡೈಲಿ. ಇಲ್ಲಿ ನೋಡಿ, ಎರಡು ಸಾವಿರದ ನೂರ ಹದಿನೆಂಟು ರೂಪಾಯಿ ಮಾಡಿದ್ದೀನಿ. ಅಲ್ಲ ಗುರು, ಕೆಲಸ ಮಾಡೋಕೆ ಬರಬೇಕಾದ್ರೆ ಈ ಥರ ಸೈಕಾದರೆ ಹೆಂಗೆ ಹೇಳಿ. ಅದಕ್ಕೆ ನಾನು ಇವಾಗ ಕಾರ್ ಎತ್ಕೊಂಡೋಗಿ ಅಲ್ಲಿ ಹ್ಯಾಂಡ್ ಓವರ್ ಮಾಡಿಬಿಟ್ಟು ನೋಡ್ತೀನಿ. ಆದರೆ ಕೆ ನಾಳೆ ಕೆಲಸ ಆಯ್ತಾ ಇಲ್ಲ ಏನಂತ ನೋಡ್ತೀನಿ. ಇಲ್ಲಾಂದರೆ ಬೇರೆ ಗಾಡಿ ಯಾವ್ದಾದ್ರು ನೋಡ್ತೀನಿ. ನಾವು ಕೊಟ್ಟಿರೋ ಅಮೌಂಟೆಲ್ಲ ಕೊಟ್ಬಿಡ್ಲಿ ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ. ಏನಂತೀರ? ಕಮೆಂಟ್ ಹಾಕಿ. ಅಲ್ಲಿ ನಿಮಗೆ ಕಾರ್ ಕೊಡಬೇಕಾದ್ರೆ ಸಿಗ್ತೀನಿ. ಯಾವುದು ನಿಮಗೆ ಬೆಳಗ್ಗೆ ಅಪ್ಡೇಟ್ ಮಾಡ್ತೀನಿ, ವಿಡಿಯೋ ಕ್ಲೋಸ್ ಮಾಡಲ್ಲ ನಾನು. ಸ್ವಲ್ಪ ಅಪ್ಡೇಟ್ ಕೊಟ್ಬಿಟ್ಟು ಆಮೇಲೆ ಈ ವಿಡಿಯೋ ಕ್ಲೋಸ್ ಮಾಡ್ತೀನಿ. ಇವತ್ತು ಅರ್ನಿಂಗ್ಸು ಇಷ್ಟೇ, ಎರಡು ಸಾವಿರದ ನೂರ ಹದಿನೆಂಟು ರೂಪಾಯಿ ನೋಡ್ಬೋದು. ಓಕೆ ಬನ್ನಿ, ನಿಮಗೆ ಕಾರ್ ಹ್ಯಾಂಡ್ ಓವರ್ ಮಾಡಬೇಕಾದ್ರೆ ನಿಮ್ಗೆ ಸಿಗ್ತೀನಿ. ಡ್ಯೂಟಿ ಆಫ್ ಮಾಡ್ಬಿಡ್ತೀನಿ, ನೋಡ್ಕೊಳ್ಳಿ. ಇಲ್ಲೇ ಒಂದು ತಲೆ ಕೆಟ್ಟೋಗ್ಬಿಟ್ಟೈತೆ, ನಂಗೆ ಕೆಲಸ ಮಾಡೋ ಇಂಟ್ರೆಸ್ಟು ಇಲ್ಲ, ಮೂಡು ಇಲ್ಲ ಅಷ್ಟೇ. ಏನು ಎಷ್ಟೊಂದು ನೋಡೋಕ್ಕಾಗತ್ತೆ ಇಲ್ಲಿ ನಾವು. ಹೋಗಪ್ಪ. ಸರಿ ಓಕೆ ಬನ್ನಿ, ಹ್ಯಾಂಡ್ ಓವರ್ ಮಾಡ್ಬೇಕಾದ್ರೆ ನಿಮ್ಗೆ ಸಿಗ್ತೀನಿ. ಇಲ್ಲಿ ನೋಡಿ ತೋರಿಸ್ತೀನಿ, ಹೆಡ್ಲೈಟ್ ಯಾವ ಥರ ಕಾಣಿಸ್ತೈತೆ ನೋಡಿ ಗೈಸ್. <laughs> ಡಿಮ್ ಅಂಡ್ ಡಿಪ್ ಮಾಡಿ ಇಕ್ಕಿದ್ದೀನಿ. ಇಲ್ಲಿ ಲೋ ಬೀಮು, ಹೈ ಬೀಮು ಕಾಣಿಸ್ತೈತೆ ನೀಟಾಗಿ ನಿಮಗೆ? ಹಾಂ, ಏನೂ ಕಾಣಿಸ್ತಾ ಇಲ್ಲ ನನಗೆ. ಹಿಂಗೆ ಬಗ್ ಬಗ್ಗಿ ನೋಡಬೇಕು. ಏರ್ಪೋರ್ಟ್ ರೋಡಲ್ಲಿ ನೋಡ್ತಾ ಇದ್ದೀನಿ, ಒಂದು ಲೈಟ್ ಇಲ್ಲ. ನಂದು ಹೆಡ್ಲೈಟ್ ಹಾಕಿದ್ದೀನಿ, ಯಾವ ಕಡೆ ಹೋಗ್ತೈತೆ ಗಾಡಿ ಅಂತಲೂ ಗೊತ್ತಾಗ್ತಾ ಇಲ್ಲ. ಆ ಥರ ಆಗ್ಬಿಟ್ಟೈತೆ. ಅಯ್ಯೋ, ನನ್ನ ತಲೆನೇ ಕೆಟ್ಟೋಗ್ಬಿಡ್ತು ಗಾಯ್ಸ್. ಇವಾಗ ಕೆಲಸ ಮಾಡೋ ಮೂಡು ಇಲ್ಲ, ಇಂಟ್ರೆಸ್ಟ್ ಇಲ್ಲ. ಅದಕ್ಕೆ ಎತ್ಕೊಂಡೋಗಿ ಗಾಡಿಯಲ್ಲಿ ಕೊಟ್ಬಿಟ್ಟು ಅಪ್ಪ, ನಾವು ಕೊಟ್ಟಿರೋ ಪೇಮೆಂಟ್ ಕೊಟ್ಬಿಡು, ಇಲ್ಲ ಗಾಡಿ ಬೇರೆ ಕೊಡು ಅಷ್ಟೇ. ಏನಾಗುತ್ತೋ ಬೆಳಗ್ಗೆ ನೋಡಬೇಕು, ಬೆಳಗ್ಗೆ ಅಪ್ಡೇಟ್ ಮಾಡ್ತೀನಿ. ಗೈಸ್, ಫೈನಲಿ ಕಾರ್ ಎತ್ಕೊಬಂದೆ. ಇಲ್ಲಿ ನಿಲ್ಸಿದ್ದೀನಿ ನೋಡಿ ಕಾರು. ಇಲ್ಲಿ ನೋಡಿ ಟೈರ್ ನೋಡಿ ಯಾವ ಥರ ಆಗೈತೆ ಅಂತ ಕಾಣಿಸ್ತೈತಾ ಟೈರು? ಈ ಟೈರ್ ನೋಡಿ, ಗಾಳಿ ಓಡಿಸಿದ್ರು ನಿಲ್ತಾ ಇಲ್ಲ, ಪಂಚರು ಆಗಿಲ್ಲ. ಏನಂತ ನನಗಂತೂ ಸೈಕೆ ಆಗ್ಬಿಟ್ಟೈತೆ. ಕಾರ್ ಓಡಿಸೋದಕ್ಕೆ ಮಾತ್ರ ಮಸ್ತಾಗೈತೆ, ಆದರೆ ಸಣ್ಣ ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ ಐತೆ, ಅದೇ ಬೇಜಾರು ಇವಾಗ. ಅದಕ್ಕೆ ಕಾರ್ ಇವಾಗ ಇಲ್ಲಿ ಬಿಟ್ಟು ಹೋಗೋದೇ ಎತ್ಕೊಂಡು ಹೋಗೋದು ಏನು ಗೊತ್ತಾಗ್ತಾ ಇಲ್ಲ. ನೋಡ್ತೀನಿ, ಎತ್ಕೊಂಡು ಹೋಗೋದಾ ಬಿಟ್ಟು ಹೋಗೋದಾ ಅಂತ ತಲೆ ಕೆಡ್ತೈತೆ ನನಗಂತೂ. ನೋಡ್ತೀನಿ ಇವಾಗ ಸಪೋಸ್ ಏನಾದರೂ ಅವ್ರು ಬಂದರೆ ಸ್ವಲ್ಪ ಹೊತ್ತು ಒಂದು ಐದು ನಿಮಿಷ ನೋಡ್ತೀನಿ, ಬಂದಿಲ್ಲ ಅಂದರೆ ಎತ್ಕೊಂಡೋಗಿ ಮನೆ ಹತ್ರ ಹಾಕ್ಕೊಂಡು ಬೆಳಗ್ಗೆ ಬರ್ತೀನಿ ಅಷ್ಟೇ. ಓಕೆ, ಸಿಗೋಣ ಬನ್ನಿ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಇದೇ ಡ್ರಾಪ್ ಮಾಡಿದ್ದೀನಿ. ಓಕೆ, ಇಲ್ಲಾಂದರೆ ಎತ್ಕೊಂಡೇ ಹೋಗ್ಬಿಡೋಣ ಗುರು, ಎತ್ಕೊಂಡು ಹೋಗ್ಬಿಟ್ಟು ಬೆಳಗ್ಗೆ ಎತ್ಕೊಬರೋಣ ಅಷ್ಟೇ, ಇನ್ನೇನು ಮಾಡೋದು. ಎಲ್ಲಿಕ್ಕೆ ಅವ್ನಿಗೆ ಬರೋದು ಯಾವಾಗ ಬರ್ತಾನೆ ಅವ್ನಿಗೆ ಗೊತ್ತು. ಸರಿ ಬನ್ನಿ, ಎತ್ಕೊಂಡು ಹೋಗೋಣ, ಬೆಳಗ್ಗೆ ಏನಂತ ನೋಡ್ತೀನಿ, ಅಪ್ಡೇಟ್ ಕೊಡ್ತೀನಿ ಬೆಳಗ್ಗೆ. ಸರಿ ಬೈ. ನೋಡ್ಕೊಂತೀವಿ. ಸೊ ಗೈಸ್, ಗಾಡಿ ಇವಾಗ ಹ್ಯಾಂಡ್ ಓವರ್ ಮಾಡಿದ್ದೀನಿ. ಇಲ್ಲಿ ನೋಡಿದ್ರೆ ಬಂದರೆ ರೌಡಿಸಮ್ ಮಾಡ್ತಾವ್ರೆ, ಗಾಡಿ ಹಿಂಗೆ ಇರೋದು ಹಂಗೆ ಹಿಂಗೆ ಅಂತ. ಒಂದು ಗಾಡಿ ಕರೆಕ್ಟಾಗಿಲ್ಲ ಗುರು. ಇಲ್ಲಿ ನೋಡ್ಬೋದು, ಇಲ್ಲಿ ಲಿಥಿಯಂ ಅಂತ ಕೊಟ್ಟಿರೋ ಹತ್ತು ಸಾವಿರ ಕೇಳಿದ್ರೆ ಇವಾಗ ಕೊಡೋಕ್ಕಾಗಲ್ಲ, ಪ್ರಾಸೆಸ್ ಐತೆ, ನೋಡ್ಬಿಟ್ಟು ಕೊಡ್ತೀನಿ ಅಂತವ್ರೆ. ಗಾಡಿ ಇಲ್ಲಿ ಬಂದ್ಬಿಟ್ಟು ಬಿಸಾಕ್ಬಿಟ್ಟಿದ್ದೀನಿ. ಇದೇ ಗಾಡಿ. ಯಾವ್ದು ಗುರು ನಾನು ನಿಲ್ಸಿದ್ದು? ಯಾವ ಗಾಡಿ ಅಂತ ನನಗೆ ಗೊತ್ತಿಲ್ವಲ್ಲ ಗುರು, ಈ ಗಾಡಿನೇ ಅನ್ಸುತ್ತೆ. ಹಾಂ, ಈ ಗಾಡಿ ಸಿಕ್ಸ್ ಸೆವೆನ್ ನೈನ್ ತ್ರೀ. ಕೇಳಿದ್ರೆ ಜಾಸ್ತಿ ವಾಯ್ಸ್ ಮಾತಾಡ್ತೀರಾ ಅಂತ ಕೇಳ್ತಾವ್ರೆ. ಇರಲಿ ಪರವಾಗಿಲ್ಲ, ನಮ್ದೇನೈತೋ ಅದು ಬಂದರೆ ನಮ್ಗೆ ಸಾಕು, ಬಂದಿಲ್ಲ ಅಂದರೆ ಏನು ಮಾಡೋಣ ನಮ್ಗೆ ಗೊತ್ತು, ಮಾಡೋಣ. ಒಬ್ಬರು ರೆಸ್ಪಾನ್ಸ್ ಇಲ್ಲ ಅಂದರೆ ಏನು ಮಾಡೋಣ ಇಲ್ಲಿ? ಅವ್ರ ಗಾಡಿ ಆಯಿತು, ಅವ್ರ ಹತ್ರ ಆಯ್ತು ಅಷ್ಟೇ, ನಮಗೇನು ಬೇಡ. ಅಲ್ಲ ಹೇಳೋದೊಂಥರ, ಕೆಲಸ ಮಾಡ್ಬೇಕಾದ್ರೆ ಒಂಥರ ಹತ್ರ ಮಾತಾಡಿದ್ರೆ ಬಿಲ್ ಕಳಿಸ್ತಾರೆ. ಕಾಸು ಕೊಡಿ ಕಾಸು ಕೊಡಿ, ಎಲ್ಲಿಂದ ಕೊಡೋಣ ನಾವು ಕಾಸು? ಇದ್ರ ತಾನೇ ಮಾಡಿದ್ರೆ ತಾನೇ ಅಲ್ಲಿ ಕಾಸು ಕೊಡೋಕ್ಕೆ. ಅವರಮ್ಮನ ಕೆಲಸ ಬೇಡ, ಸಾಟ ಬೇಡ ಬಿಡಿ, ಕೆಲಸನ ಬೇಡ. ಯಾವಾಗ ಬೇಕು ಕೆಲಸ? ಸಾಲ ಮಾಡಿ ನಾವು ಕೊಡ್ಬೇಕಷ್ಟೇ ಅವ್ರಿಗೆ. ನಾವು ಬಂದಿರೋದು ಕೆಲಸ ಮಾಡೋಕ್ಕೆ. ಮಾತಾಡಿದ್ರೆ ಮೂರು ಸಾವಿರ ಕೊಡಿ, ಎರಡು ಸಾವಿರ ಕೊಡಿ, ಬ್ಯಾಲೆನ್ಸ್ ಕೊಡಿ. ಸರ್ ಎಲ್ಲಿ ಬಲ್ಪ್ ಎಲ್ಲ ಹಾಕೊಂಡ್ಲಿ? ಇಲ್ಲಿಂದ ಊರಿಗೆ ಹೋಗಿ ಅಂತಾರೆ. ನಾನು ನೈಟ್ ಊರಿಗೆ ಹೋಗಲ್ಲ ಹನ್ನೆರಡು ಗಂಟೆಯಲ್ಲಿ. ಈ ಕಡೆ ಐವತ್ತು ಸ್ಪೀಡಲ್ಲಿ ಹೋಗ್ಬೇಕಾದ್ರೆ ಈ ಕಡೆ ತಿರ್ಸ್ರೆ ಆ ಕಡೆ ಹೋಗುತ್ತೆ, ಡ್ಯಾನ್ಸ್ ಆಡುತ್ತೆ ಗಾಡಿ. ಅವರು ಇನ್ನೊಂದು ಗಾಡಿ ಕೊಡ್ತಾರೆ, ಇನ್ನೊಬ್ರು ಬಂದ್ಬಿಟ್ಟು ಇನ್ನು ಈ ಗಾಡಿ ತಗೊಳ್ಳಿ, ಆ ಗಾಡಿ ಚೆನ್ನಾಗಿಲ್ಲ, ಅದ್ರಲ್ಲಿ ಲಿಂಕ್ ಆಗೈತೆ, ಇದ್ರಲ್ಲಿ ಲಿಂಕ್ ಆಗೈತೆ ಅಂತಾರೆ. ಐದು ಗಾಡಿ ಚೇಂಜ್ ಮಾಡಿದ್ದೀನಿ ನಿನ್ನೆ. ನಾನು ಕೆಲಸ ಮಾಡಲ್ಲ, ಇಲ್ಲಾಂದ್ರೆ ಇವ್ರು ನೋಡ್ಕೊಂಡಿಲ್ಲ.
ಸರ್ ಪ್ರಾಬ್ಲಮ್ ಬಲ್ಪ್ ಹೋಗೈತೆ, ಈ ಟೈರು ಈ ಕಡೆ ಪಂಚರ್ ಆಗೈತೆ ಅಂತಾರೆ, ಗಾಳಿ ಹೊಡೆದ್ರೆ ಹೋಗುತ್ತೆ. ಅದು ಬೇಡ ಬಿಡಿ ಸರ್, ಇಲ್ಲ ಅವ್ರು ಹೇಳವ್ರೆ ನಿನ್ ಕೆಲಸ ಬಿಡು ಬೇಡ ಅಂತ ಹೇಳೋರು, ಬೇಡ ಬೇಡ. ಒಂದೇ ಅಲ್ಲ, ಬೇರೆ ಜನ ಐತೆ, ಇದೊಂದೇ ಅಲ್ಲ. ನೆಕ್ಸ್ಟ್ ಬ್ಲಾಗಲ್ಲಿ ಬಂದ್ಬಿಟ್ಟು ನಿಮ್ಗೆ ಡೀಟೇಲ್ ಆಗಿ ಹೇಳ್ತೀನಿ ಏನಾಯಿತು, ಹೆಂಗೆ ಏನು ಅಂತ, ಈ ಸ್ಕ್ಯಾಮ್ ಬಗ್ಗೆ, ಯಾವ ಥರ ಸ್ಕ್ಯಾಮ್ ಆಯಿತು, ಹೆಂಗೆ ಏನಂತ, ಅವ್ರು ಬಂದ್ಬಿಟ್ಟು ಏನೇನು ಹೇಳಿದ್ರು, ಹೆಂಗೆ ಏನಂತ ನೆಕ್ಸ್ಟ್ ಬ್ಲಾಗಲ್ಲಿ ಹೇಳ್ತೀನಿ. ಯಾಕಂದರೆ ಅಲ್ಲಿ ಹೋಗ್ಬಿಟ್ಟು ನಾನು ಅವ್ರ ಹತ್ರ ಮಾತಾಡಬೇಕು, ಮಾತಾಡ್ಬಿಟ್ಟು ನೆಕ್ಸ್ಟ್ ಬ್ಲಾಗಲ್ಲಿ ನಿಮಗೆ ಹೇಳ್ತೀನಿ ಏನೇನಾಯ್ತು ಅಲ್ಲಿ, ಹೆಂಗೆ ಏನಂತ. ಏನಂತೀರ ಕಮೆಂಟ್ ಹಾಕಿ ಕೆಳಗೆ ವೀಡಿಯೋ ಬಗ್ಗೆ ನೀವು ನಾನೇನೋ ತಪ್ಪಾಗಿ ಹೇಳಿದ್ದೀನ ಹೆಂಗೆ ಏನಂತ ನೀವು ಕಮೆಂಟ್ ಮಾಡೋದು. ಈ ವಿಡಿಯೋ ಫುಲ್ ನೋಡ್ಬಿಟ್ಟು ನಿಮ್ಗೆ ಅರ್ಥ ಆಗಿರುತ್ತೆ ಅಂದ್ಕೊಂಡಿರ್ತೀನಿ. ನಂದೇನಾದ್ರು ಅಲ್ಲಿ ತಪ್ಪಿದ್ರೆ ಕೆಳಗೆ ಕಮೆಂಟ್ ಆಗಿರಿ, ಬ್ರೋ ನಿಮ್ಮದೇ ತಪ್ಪು ಹಂಗೆ ಹಿಂಗೆ ಏನಂತ, ಪರವಾಗಿಲ್ಲ, ನಾನು ನಂದೇನಿಲ್ಲ. ನೀವು ಹೋಗ್ಬೇಕಾದ್ರೆ ನೋಡಿಬಿಟ್ಟು ಒಂದು ಕಮೆಂಟ್ ಹಾಕಿ ಹೋಗ್ಬಿಡಿ ಈ ವಿಡಿಯೋಕ್ಕೆ ಮಾತ್ರ, ಹೆಂಗೈತೆ ಏನಂತ, ಅವಾಗ ನನಗೆ ಗೊತ್ತಾಗತ್ತೆ. ಸರಿನಾ? ಬನ್ನಿ, ನಿಮಗೆ ನೆಕ್ಸ್ಟ್ ಬ್ಲಾಗಲ್ಲಿ ಫುಲ್ ಡೀಟೇಲಾಗಿ ಹೇಳ್ತೀನಿ.